ಜೋರಾದ ಒಂದು ಚಪ್ಪಾಳೆ.
ಏನಂದ್ರಿ ರೀ, ನಿಮ್ಮನೆಗೆ ಹೋಗ್ತಾ ಇದ್ದೀರಿ ಬನ್ರಿ.
ಆ ಯಾಕೆ ಹೋಗ್ತಾ ಇದೆಯಲ್ಲ?
ಎಲ್ಲಿಗೆ ಹೋಗ್ತಾ ಇದ್ದೀರಲ್ಲ?
ಇನ್ನು ಮೇಲೆ ಆಫೀಸ್ಗೆ ಹೋಗ್ತಾ ಇದ್ದೀನಲ್ಲ.
ಚೀ ಹೋಗ್ರಿ, ಬರೀ ಆಫೀಸ್ ಅಂತಿರಲ್ಲ, ಒಂದು ದಿನ ಆದ್ರೆ ನೆಮ್ಮದಿಯಿಂದ ಮನೆಯಲ್ಲಿ ಇರುವುದಿಲ್ಲ ನೋಡಿ. ಈ ನೌಕರಿ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ?
ನೋಡು, ನೌಕರಿ ಕೆಲಸ ಮಾಡದೆ ಹಾಗೆ ಮನೆಯಲ್ಲಿ ಕುಳಿತು ಬಿಟ್ರೆ ಸಂಬಳ ಹೇಗೆ ಬರುತ್ತೆ ಗೊತ್ತಾಗಲ್ಲ ತಾನೆ.
ಆ ಪರವಾಗಿಲ್ಲ. ಏನ್ರಿ ಆಫೀಸಿನಿಂದ ಎಷ್ಟು ಗಂಟೆಗೆ ಬರ್ತಾ ಇದ್ದೀರಲ್ಲ?
ನೋಡು, ಆಫೀಸ್ನಿಂದ ಸಾಯಂಕಾಲ ಐದು ಗಂಟೆಗೆ ಬರ್ತಾ ಇದ್ದೇನೆ. ಓಕೆ,
ಬಾಯ್ ಬಾಯ್. ಅಲ್ರಿ, ನಮ್ಮ ಯಜಮಾನ್ರಂತೂ ಆಫೀಸ್ ಕೆಲ್ಸಕ್ಕೆ ಹೋದ್ರು. ಹಾಗಾದ್ರೆ ನಮ್ಮ ರವಿ ಕೂಡ ಸ್ಕೂಲ್ಗೆ ಹೋಗ್ಬಿಟ್ಟಿದ್ದಾನೆ. ರಾಜ, ಏ ರಾಜ, ಯಾಕ ಪುಟ್ಟ ಇವತ್ತು ಸಾಲಿ ಹೋಗಿಲ್ಲ?
ನೋಡ, ನಮ್ಮ ಮನೆಯಲ್ಲಿ ಕೆಲಸ ಇದ್ದಿದ್ರಿಂದ ನಮ್ಮ ಮಮ್ಮಿ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಇವತ್ತ ಶಾಲೆ ಹೋಗಲಿಕ್ಕೆ ಸಾಧ್ಯವಾಗ್ಲಿಲ್ಲ.
ಹೋಗ್ಲಿ ಬಿಡ ಕಣಪ್ಪ, ಸಮಯ ಆಗತ್ತೆ. ಒಂದು ಗಾಂಧೀಜಿಯವ್ರ ದೇಶಭಕ್ತಿ ಗೀತೆ ಹೇಳ್ತಾ ಇದೀಯಾ?
ಹಾ, ಹಾಡಂತೀಯ?
ಹಾ ಸರ್ ಮಣ್ಣು
ಸಮಯ ಅಭಾವದಿಂದಾಗಿ
ಏನಂದ್ರೆ ಸ್ವಲ್ಪ ಬೆಕ್ಕೆಲ್ಲ ಹಾಲು ಕುಡ್ದು ಹೋಗಿದಲ್ರಿ, ಹಾಲು ತರ್ಲಿಕ್ಕೆ ಯಾರ ಮನೆಗೆ ಹೋಗ್ಬೇಕ್ರಿ?
ಗಂಗಾವತಿ ಮನೆಗೆ ಹೋಗು.
ಗಂಗಾವತಿ, ಏ ಗಂಗಾವತಿ,
ಅವ್ವ ಯಾರ ಇಟ್ಟೋದ್ನ್ಯಾಗ ಹೋದ್ರನ ಕೈತಿ.
ಅಯ್ಯ ನಾನು.
ಯಾರ ಸಣ್ಣಪ್ಪನ ಹೆಂಡತಿ ಕಮಲವನ?
ಹೌದಾ ನಮ್ಮವ್ವ?
ಅವು ನಿನ್ನ ಸೆಟ್ಟಸಲಿ. ಯಾಕ ತಂಗಿ ಇಟ್ಟೋದ್ನ್ಯಾಗ ಬಂದಿದ್ ನಮ್ಮ ಮನೆಗೆ?
ನಮ್ಮ ಯಜಮಾನ್ರಿ ಕಾಪಿ ಮಾಡ್ಲಿಕ್ಕೆ ಹಾಲು ಬೇಕಾಗಿತ್ತು ಅಂತ.
ನೋಡು, ಅಲ್ಲಿ ಕಪಾಟ್ನ್ಯಾಗ ನಾವು ತಗೊಂಡೋಗ.
ಹಾಲಂತ ತೆಗೆದುಕೊಂಡೆ.
ಮತ್ತೇನ ಬೇಕಾಗೈತಿ ನಿನಗ?
ಹಾಗಾದ್ರೆ ಚೆನ್ನಪ್ಪಜ್ಜ ಎಲ್ಲಿ ಹೋಗಿದ್ದಾನೆ?
ಏನಂದಿ? ಒತ್ತೆ ಮಾತಾಡ, ಕಿವಿ ಕೇಳಸಂಗಿಲ್ಲ ನನಗ ಮೊದಲ.
ಅಲ್ಲ, ಚೆನ್ನಪ್ಪಜ್ಜ ಎಲ್ಲಿದ್ದಿದ್ದ ಅನ್ನೋದ್ ಕೇಳಿದೆ.
ಅವ್ವ ಅದಕ್ಕೆ ಬೇಕಾಗ್ಯಾನ ಇಟ್ಟು ಹೊತ್ತಿನ್ಯಾಗ ನಿನಗ.
ಏನೇ ಅಜ್ಜಿ, ಅಲ್ಲ ಚೆನ್ನಪ್ಪಜ್ಜಾಗ ಆರಾಮಿಲ್ಲ ಅಂತ ನಮ್ಮ ಯಜಮಾನ್ರು ಹೇಳ್ತಿದ್ರ, ಅದಕ್ಕೆ ಕೇಳಿದೆ.
ಮುದುಕ ಅಲ್ಲೇ ಅಪ್ಪ ಅವ್ರ ಪುರಾಣ ಪ್ರವಚನ ಕಾರ್ಯಕ್ರಮ ಮಹಾತ್ಮರಿಂದ ನಡೆದೈತಿ, ಅಲ್ಲೇ ಕೂತಿರ್ಬೇಕು ನೋಡ ಹಣಮಪ್ಪ ಕೌಲುಗುಡದಾಗ.
ಹೌದಾ ಚೆನ್ನಪ್ಪಜ್ಜ ಅಜ್ಜಾರೇ?
ಹೋಗೋ ನಿನ್ನ ಮಮ್ಮ ಮಂಜಾಳ ಹೋಗ್ರಿ. ಯಾರಪ್ಪ ಇಟ್ಟೋತ್ನ್ಯಾಗ ಬಂದಿದ್ರಿ?
ನಾನೇ ಇದ್ದೀನ್ರಿ.
ಆ ಎಲ್ಲ ಆರಾಮತ್ತಿದೆ.
ಹೌದು, ನೀವು ಆರಾಮಿದ್ರಿಲ್ಲ?
ಏನ್ ಮಾಡ್ತಿ ದಮ್ಮತ್ತಿ ಗಾಡಿ ಎಲ್ಲ ಹಳಿದಾಗೈತಿ, ನಿಂದೈತಿ ನಾವು.
ಹೋಗ್ರಿ, ಹಣ್ಣಲ್ಲಿ ಉದುರು ಸಮಯದಲ್ಲಿ ಹಸಲಿ ನಗುತ್ತೈತಂತೆ ಎಲ್ಲರಿಗೂ ಇದೆ.
ಏನಪ್ಪಾ ಮೀಟಿಂಗ್ ಮನ್ಗಡೆ ಕೂಡೈತೆ, ಏನೇನೆ ಸಮಾಚಾರ?
ಬಾರೋ ಸಿದ್ದಾಣ ಈ ಕಡೆ ನಡೆದದಿ.
ಏ ಮಾರಾಯ, ಈ ಊರ ಪಂಚಾಯತಿ ಒಳಗೆ ಸಿಪ್ಪ ದಂಧೆ ಮಾಡ್ಲತ್ತನೋ, ನೀರ್ ಮೋಟ್ರ್ ಬಂದ್ ಬಿದ್ದೈತಿ, ಇಲ್ಲ ಮಗನ್ ಕರ್ಕೊಂಡ್ ರಿಪೇರಿ ಮಾಡ್ಸ್ಲಾಕ ರಿಪೇರಿ.
ನೋಡ ಮತ್ತ ಮಂದಿ ಕೂಡ ಮಾತಾಡ್ಕೊಂತ ಕೂತ್ಯಾನ ನಾ ಏನ್ ಹೋಗಿ ಬಿಡ್ತಾವ ಸಿಂಗರ್ ಪೆಚ್ಚಾಕತ್ತಿ ಮೋಟ್ರ ರಿಪೇರಿ ಮಾಡ್ಬಿಟ್ಟು ಹೋಗಿ ಬಿಡ್ತಾನ.
ಜೋರಾದ ಚಪ್ಪಾಳೆ. ಇನ್ನ ಬೋರ್ ಮಿಷನವಾದ ಪ್ರಾಣ ಪಕ್ಷ ದನಿ ಯಾವ ರೀತಿ ಅಂತ ಇರ್ತದೆ ಕೇಳಿ.
ಆತಿಥ್ಯ.
ಬಂಧುಗಳೇ, ನಿಮ್ಗೇನು ಇವತ್ತು ನಾವು ಸಸಿಯನ್ನು ಕೊಡ್ತಾ ಇದ್ದೀವಿ. ಬಹುತೇಕ ನಾನು ಹೋದ್ಸಲ ಸಸಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಮೂಡಲಿಗೆ ಸದ್ಭಕ್ತರು ನನಗೆ ವಾಟ್ಸಪ್ ಕಳ್ಸ್ಯಾರ, ಬುದ್ಧಿ ನೀವು ಹೋದ ವರ್ಷ ಮರ ಕೊಟ್ಟಿದ್ರಿ, ನಾವು ಎಲ್ಲ ಮರಗಳನ್ನು ಬೆಳೆಸಿ ಸಂಪೂರ್ಣ ನೀರು ಹನಿಸಿದ ತಿಳ್ಕೊಂಡು ಭಕ್ತರ ಮನೆಗೆ ಪತ್ರಿಕೆ ಕೊಡ್ಲಿಕ್ಕೆ ಹೋದಂತ ಸಂದರ್ಭ ಎಲ್ಲರೂ ನನಗೆ ವಾಟ್ಸಪ್ ಕಳ್ಸ್ಯಾರ, ಬುದ್ಧಿ ನೀವು ಕೊಟ್ಟಿರ್ತಕ್ಕಂಥ ಮರ ಸುಂದರವಾಗಿ ನಾವು ಬೆಳೆಸಿದ ತಿಳ್ಕೊಂಡು ಇವತ್ತು ಕೂಡ ರಾಜಾಪುರ ಭಕ್ತರು ಪಡೆದುಕೊಂಡಿರ್ತಕ್ಕಂಥ ಮರ, ನಾನು ಯಾವಾಗ ನಿಮ್ಮ ಮನೆಗೆ ಬರ್ತಾನ ಬಂದಂತ ಸಂದರ್ಭದೊಳಗೆ ಈ ಮರಗಳು ನಿಮ್ಮ ಮನೆ ಮುಂದಿರ್ಬೇಕು, ನಿಮ್ಮ ಹೊಲದಲ್ಲಿ ಇರ್ಬೇಕಂತಕ್ಕಂಥದನ್ನು ತಮ್ಮಲ್ಲಿ ಅತ್ಯಂತ ವಿನಂತಿಯಿಂದ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಮರ ಬೆಳೆಸಿದ್ರೆ ಪುಣ್ಯಾತ್ಮರ ದೇಶಕ್ಕೊಂದು ಏನಾದ್ರೂ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ತಾವೆಲ್ಲರೂ ನಿರಂತರವಾಗಿ ಶ್ರೀಮಠದ ಜೊತೆಯಾಗಿ ಬಹುತೇಕ ಮೊನ್ನೆ ಪುಣ್ಯಾತ್ಮರೇ ಸುನ್ನಮ್ಮ ದೇವಿ ಕಾರ್ಯಕ್ರಮ ನೋಡ್ಬೇಕಾಗಿತ್ತು. ನಾ ಭೂತ ನ ಭವಿಷ್ಯತೆ ಅವ್ರಲ್ಲಿ ಸಿಸ್ಟಮ್ ಹೇಗೈತೆ ಅಂತ ಕೇಳಿದ್ರೆ, ಒಂದು ಮನ್ಯಾಗ ಹತ್ತು ಮಂದಿ ಇದ್ರು ಕೂಡ ಒಬ್ಬ ಹುಡುಗ ನಿಂಬಲ್ಲಿ ಒಂದ್ ಸಾವಿರ ಪಟ್ಟಿ ಕೊಡ್ಬೇಕು, ಹತ್ತು ಸಾವಿರ ಹೆಂಗ್ ತೆಗೆದಿರ್ತಕ್ಕಂಥವ್ರು ನಮ್ಮಂತ ಸಾಧುರು ಎಷ್ಟೇ ಜನ ಅವ್ರ ಊರಿಗೆ ಬಂದ್ರು ಕೂಡ ಪ್ರತಿಯೊಬ್ಬರಿಗೆ ಸಹಾಯ ಸಹಕಾರ ಮಾಡ್ತಕ್ಕಂಥ ರಾಜಾಪುರ ಸದ್ಭಕ್ತರಿಗೆ ತಾವೆಲ್ಲರೂ ಜೋರಾದ ಒಂದು ಸಲ ಚಪ್ಪಾಳೆಯನ್ನು ಹಾಕ್ರಿ. ದಯವಿಟ್ಟು ಕೂತಿರ್ತಕ್ಕಂಥ ಭಕ್ತರು ಅನ್ಯತಾ ಭಾವಿಸಬೇಡಿ. ಯಾಕಂದ್ರೆ ಇದೆಲ್ಲ ನಡಿಬೇಕಾದ್ರೆ ಮೊದಲು ಕಂಚನಂ ಕಾರ್ಯ ಸಿದ್ಧಿ ಬೇಕಾಗ್ತದ. ಮಧ್ಯದಲ್ಲಿ ಇದು ಎಂತಂದ್ರಪ್ಪ ನಾವು ಪ್ರವಚನ ಕೇಳಕತ್ತಿದ್ ಅನ್ಬೇಡ್ರಿ. ಯಾವ್ದಕ್ಕಾದ್ರೂ ಪುಣ್ಯಾತ್ಮರೇ ಹಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆದ್ರೆ ಹಣನ ಜೀವನ ಅಲ್ಲ, ನೀವಿದ್ದಾಗ ಹಣ ತಾನೇ ಬರ್ತದ ಅಂತ ಒಂದು ರಾಜಾಪುರ ಸಮಸ್ತ ಸದ್ಭಕ್ತರಿಗೆ ಎಲ್ಲ ಗುರುದೇವರು ತಮ್ಮ ಕೈಯೆತ್ತಿ ಆಶೀರ್ವಾದವನ್ನ ನೀಡಿ ಅವರ ಊರ ಉಜ್ವಲವಾಗಲಿ, ಊರಲ್ಲಿ ಸದಾವಕಾಲ ಶಾಂತಿ ನೆಮ್ಮದಿ ಎಲ್ಲರೂ ಒಂದಾಗಿ ಬದುಕ್ತಕ್ಕಂಥದ ಶಕ್ತಿಯನ್ನ ದೇವರು ಕರುಣಿಸಲಿ ತಿಳ್ಕೊಂಡು ಹಾರೈಸಿ ತಮಗೆ ಅನಂತ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೇನೆ.